ನಮಸ್ಕಾರ ಆ, ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಆ, ಮಧ್ಯಾಹ್ನದ ಒಂದು ನಮಸ್ಕಾರ ತಿಳಿಸುತ್ತಾ, ಆ, ಪತ್ರಿಕೆಯ ಒಂದು ಸಭೆ ಕರೆಯಲು ಕಾರಣ, ಆ, ಈಗ ಆರು ತಿಂಗಳಿನಿಂದ
ಜೋರಾಗಿ ಮಾತಾಡಿ.
ಆರು ತಿಂಗಳಿನಿಂದ ಸತತವಾಗಿ ಆ, ಅಮೀನಗಡ ಪಟ್ಟಣ ಪಂಚಾಯಿತಿಗೆ ಹೊಂದಿಕೊಂಡಂಥ ಗಾರ್ಡನ್ ಉದ್ಯಾನವನ ನಮಗ ಅವರು ಮೂವತ್ತೆರಡು ಉದ್ಯಾನವನಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಆರು ತಿಂಗಳ ಓಡಾಡಿಸಿ ನಮಗೆ ಮಾಹಿತಿ ಕೊಟ್ಟಾರ. ಇವತ್ತಿನ ದಿನ ನಾವು ಹೋಗಿ ಕೇಳಿದ್ರೆ ಗಾರ್ಡನ್ ತೋರಿಸ್ಬರ್ರಿ ಎಲ್ಲಿದಾವ ಅಂತಂದ್ರೆ ಅವರು ತೋರಿಸುವಂಥ ಮಾತೇ ಮಾತಾಡಂಗಿಲ್ಲ. ಇಲ್ರಿ, ನಮಗೆ ತೋರಿಸುವಂಥ ಹಕ್ಕಿಲ್ಲ ಅನ್ನಕತ್ತಾರ. ನಾವು ಮಾಹಿತಿ ಕೇಳ್ಕೊಂತಾನೆ ಇದೀವಿ. ಒಳ್ಳೆ ನಾವು ಜಿ ಪಿ ಎಸ್ ಫೋಟೋ ಕೇಳಿದ್ವಿ, ನೀವು ತೋರ್ಸಕ್ಕಾಗಲಿಲ್ಲ ಅಂತಂದ್ರೆ ಜಿ ಪಿ ಎಸ್ ಫೋಟೋ ಕೊಡ್ರಿ ಸರ ಅಂತಂದ್ವಿ. ಒಂದಿನ ನಾವು ಆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಕಡೆ ಹೋದ್ವಿ ನಾವು. ಸರ, ನೀವು ತೋರ್ಸಕ್ಕಾಗಲಿಲ್ಲ ಅಂತಂದ್ರೆ ಜಿ ಪಿ ಎಸ್ ಫೋಟೋ ಕೊಡ್ರಿ ಅಂದ್ವಿ. ಇಲ್ರಿ, ಅವೆಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದ್ದಾಗ ನಾವು ಹೋಗ್ಯಾವ್ರಿ ಗಾರ್ಡನ್ನು, ನಮಗೆ ಆ ವಿಷಯ ಗೊತ್ತಿಲ್ಲ ಅನ್ನೋ ಮಾತು ಅವ್ರು ಹಾರಿಕೆ ಉತ್ತರ ಕೊಟ್ಟರು. ಕೊಟ್ಟರು ಕೂಡ ನಾವು ಬಿಟ್ಟಿಲ್ಲ, ಮುಂದಾದ್ರೂ ಬಿಡೋದಿಲ್ಲ ನಾವು. ಈಗ ಒಂದು ಉದ್ಯಾನವನ ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ವ್ಯವಹಾರ ಮಾಡೋಕ್ಕಾಗಲಿ, ಮತ್ತು ವ್ಯಾಯಾಮ ಮಾಡೋಕ್ಕಾಗಲಿ, ಏನೋ ಮಕ್ಕಳು ಆಟ ಆಡೋಕ್ಕಾಗಲಿ, ಒಂದು ಉದ್ಯಾನವನವನ್ನು ಪ್ರತಿಯೊಂದು ಒಂದು ಎನೆ ಮಾಡಿದಂಥ ಜಾಗದೊಳಗೆ ಪ್ರತಿಯೊಂದು ಇದು ಏನು ಎನೆ ಮಾಡಿದ ಸ್ಥಳದೊಳಗೆ ಒಂದೊಂದು ಗಾರ್ಡನನ್ನು ಮೀಸಲಿಟ್ಟಿರ್ತಾರೆ ಸರ್ಕಾರದವರು. ಆ ಗಾರ್ಡನನ್ನು ಇವತ್ತು ಅಧಿಕಾರಿಗಳು ಹಾಗೂ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಆ ಗಾರ್ಡನ್ ಜಾಗವನ್ನು ಮಾರಾಟ ಮಾಡಿ ಅವುಗಳನ್ನು ಇವತ್ತು ಮೂವತ್ತೆರಡು ಗಾರ್ಡನ್ನಲ್ಲಿ ಒಂದು ಎರಡು ಅಷ್ಟೇ ಮೂರಷ್ಟೇ ಇರ್ಬೋದು. ಆ ಒಂದು ಏನು ಮಾಡಕತ್ತ ಈ ಒಂದು ನಾಲ್ಕು ಗಾರ್ಡನ್ ನಾನು ಸುಮ್ಮನೆ ಹಂಗೆ ಹೇಳ್ತೀನಿ. ಈ ನಾವು ನೋಡಿ ಬಂದಂಥ ಒಂದು ಈ ಸದ್ಯದಲ್ಲಿ ಹದಿನಾಲ್ಕನೇ ವಾರ್ಡ್ನಲ್ಲಿರುವ ಉರ್ದು ಶಾಲೆ ಹತ್ತಿರ ಈಗಾಗಲೇ ಬಿಲ್ಡಿಂಗ್ ಕಟ್ಟಕತ್ತಾರ. ಹಾಗೆ ಮತ್ತು ಬಣ್ಣದ ಮನೆಯ ಸ್ಕೂಲ್ ಹತ್ತಿರನೂ ಕೂಡ ಬಿಲ್ಡಿಂಗನ್ನ ಕಟ್ಟಕತ್ತಾರ ಈಗಾಗಲೇ. ಮತ್ತೆ ಕೆಂಚಮ್ಮನ ಗುಡಿ ಹತ್ರ ಅಲ್ಲಿ ಕೂಡ ಒತ್ತುವರಿ ಮಾಡಿಕೊಂಡು ಪ್ಲಾಟ್ಗಳನ್ನ ಎರಡು ಮೂರು ಲಕ್ಷ ಅಮೌಂಟಿಗೆ ಅಧಿಕಾರಿಗಳು ಹಾಗೂ ಸದಸ್ಯರು ಸೇರಿ ಮಾರಾಟ ಮಾಡಿದ್ದಾರೆ. ಹಾಗೆ ವಾಟರ್ ಟ್ಯಾಂಕ್ ಹತ್ರನೂ ಕೂಡ ಇದೇ ಇದೇ ಥರ ಆಗಿ ಈ ಮನೆಗಳನ್ನು ಕೂಡ ಕಟ್ಟ ಕಟ್ತಾ ಇದ್ದಾರೆ. ಇದು ನಾವು ಹೋಗಿ ಕೇಳಿದ್ರು ಕೂಡ ಅವರು ಇಲ್ರಿ, ಇದು ಮೊದಲ ಆಗ್ಯಾವು ಈಗಿನದಲ್ಲ ಅನ್ನುವಂಥ ಅಧಿಕಾರಿಗಳು ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇದು ಎಲ್ಲಿ ನಾವು ಈಗ ಈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರು ತಿಂಗಳವಾಗಿ ಆರು ತಿಂಗಳಿನಿಂದ ಸತತವಾಗಿ ನಾವು ಗಾರ್ಡನ್ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದೀವಿ. ಇವತ್ತಿನವರೆಗೂ ಆ ಗಾರ್ಡನ್ ಬಗ್ಗೆ ತೋರಿಸೋದಾಗಲಿ ಫೋಟೋ ಕೊಡೋದಾಗಲಿ ಕೊಟ್ಟಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಅಮೀನಗಡ ಪಟ್ಟಣ ಪಂಚಾಯಿತಿ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಂದು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ. ಇವತ್ತಿನ ದಿನಮಾನದೊಳಗೆ ಉದ್ಯಾನವನ ಎಷ್ಟು ಅವಶ್ಯಕತೆ ಐತೆ ಅಂತಂದ್ರೆ ಒಂದು ಗ್ರಾಮಕ್ಕಾಗಲಿ ಒಂದು ಪಟ್ಟಣಕ್ಕಾಗಲಿ ಎಲ್ಲ ಎಲ್ಲ ಜನ ಜನತೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರೀತಿಯಿಂದ ಒಂದು ವಿಶ್ರಾಂತಿ ಪಡೆಯೋಕ್ಕಾಗಲಿ, ಮಕ್ಕಳಿಗೆ ಆಟ ಆಡ್ಸೋಕ್ಕಾಗಲಿ ಉದ್ಯಾನವನ ಎಷ್ಟೋ ಒಂಥರ ಪರಿಸರ ಹೆಚ್ಚಿಸುತ್ತೆ. ಈ ರೀತಿ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರ ಉದ್ಯಾನವನಗಳನ್ನು ರೆಡಿ ಇದು ತಯಾರಿಸಿ ಇಟ್ಟಂಥ ಸ್ಥಳಗಳನ್ನು ಈಗ ಇರ್ತಕ್ಕಂಥ ಅಧಿಕಾರಿಗಳೆಲ್ಲ ತಮ್ಮ ದುರಾಸೆಗೆ ಪ್ಲಾಟ್ ಮಾಡಿಕೊಂಡು ಜನರಿಗೆಲ್ಲ ಮಾರ್ಕೋದ ಮಾರ್ಕೊಳಕತ್ತಾರ ಅಂದಾಗ ಈಗ ಅಂಥದ್ದು ಸಾಲ ಹೊಲ್ದಂದ್ರೆ ಅಧಿಕಾರಿಗಳಿಗೆ ಇನ್ನು ಮುಂಬರುವ ದಿನಗಳೊಳಗೆ ದೇವಸ್ಥಾನಗಳು ಉಳಿಯಂಗಿಲ್ಲ, ಶಾಲೆ ಕಟ್ಟಡಗಳು ಉಳಿಯಂಗಿಲ್ಲ. ಹಾಂ, ಹಿಂಗಾಗ್ತಾ ಮುಂದೆ ಹೊಂಟಪ್ಪ ಅಂದ್ರೆ ಯಾವುದೂ ಉಳ್ಗಾಲಿಲ್ಲ. ಹಾಂ, ಇದಕ್ಕೆ ಎಲ್ಲರೂ ನಾವು ರಕ್ಷಣಾ ವೇದಿಕೆದವರಾಯಿತು, ನೀವು ಮಾಧ್ಯಮ ಮಿತ್ರರಾಯಿತು, ಎಲ್ಲರೂ ಇದಕ್ಕೊಂದು ಜಲ್ದಿನ ಧ್ವನಿ ಎತ್ತಿದ್ರೆ ಇದ್ರ ಜೊತೆ ಎಲ್ಲ ಸಾರ್ವಜನಿಕರು ನಮ್ಮ ಕೈ ಜೋಡಿಸಿರಪ್ಪ ಅಂದ್ರೆ ಒಂದು ಬಲ ಸಿಗುತ್ತೆ. ಹಾಗಾಗಿ ಇದು ಇಲ್ಲಿಂದ ಭಾಳ ಆಗ್ರಹಿಸ್ತೇನೆ ನಾನು ಪಟ್ಟಣ ಪಂಚಾಯತಿಗೆ. ಅದು ಏನೇನು ದುರ್ಬಳಕೆ ಮಾಡ್ಕೊಂಡ್ರೆ ಅದೆಲ್ಲಾನು ತೆಗೆದು ಹಾಕಿ ಮೊದಲು ಹೆಂಗಿದ್ದು ಉದ್ಯಾನವನಗಳನ್ನೆಲ್ಲ ತಯಾರಿಸಿದ್ರೆ ನಿಮ್ಗೆ ಒಳ್ಳೆಯದು. ಇಲ್ಲಕ್ಕಂತಪ್ಪ ಅಂದ್ರೆ ಮುಂದೆ ಬರೋ ದಿನಗಳೊಳಗೆ ನಮ್ಮಿಂದ ಉಗ್ರ ಹೋರಾಟ ಆಗುತ್ತಂತಂದು ಹೇಳಕ್ಕೆ ನಾನು ಈ ಸ್ಥಳದಾಗ ಆಗ್ರಹಿಸುತ್ತೇನೆ.
ಪಟ್ಟಣ ಪಂಚಾಯತಿ ಒಳಗ ಅವ್ಯವಹಾರ ನಡ್ದೈತಿ, ಅದು ಸರ್ಕಾರಕ್ಕೆ ಗೊತ್ತೈತೋ ಇಲ್ಲೋ. ಈ ಮೂವತ್ತೆರಡು ಗಾರ್ಡನ್ಗಳನ್ನ ಅವರು ತಮ್ಮ ಇದ್ರೊಳಗೆ ಮಾಡಿಕೊಂಡು ಅಲ್ಲಿ ಮನೆ ಕಟ್ಟಿಸ್ಕೊಂಡು ತಮ್ಮ ರಾಜಕೀಯ ನಡ್ಸಕತ್ತಾರಲ್ಲಿ. ಅದನ್ನೇನೈತೆ ಸರ್ಕಾರ ನೋಡೈತೋ ನೋಡಿಲ್ಲ ಗೊತ್ತಿಲ್ಲ. ಈಗ ನಾವಂತೂ ಇದ್ರ ಬಗ್ಗೆ ನಾವು ವಿಷಯ ತಿಳಿಸಿವಿ. ನಾವು ಈ ಮುಂದಿನ ದಿನಮಾನಗಳಲ್ಲಿ ಇದನ್ನ ನಾವು ಅದು ಸರಿ ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡೋದಂತೂ ಸತ್ಯ. ನಾವು ಅಲ್ಲಿ ನಾವು ಸತ್ಯಾಗ್ರಹ ಕೊಡೋದಂತೂ ಸತ್ಯ. ನಾವೆಲ್ಲ ಮಹಿಳೆಯರು ಸೇರಿ ನಾವು ಸತ್ಯಾಗ್ರಹ ಕೊಡ್ತೀವಿ. ಅದಕ್ಕೆ ಜವಾಬ್ದಾರಿ ಯಾರು? ನೀವು ಯಾವ ಸರ್ಕಾರನೇ ಹೊಣೆ. ಅದನ್ನ ಸ್ವಲ್ಪ ನೀವು ನೀವು ಈಗ ಈ ಮಾಹಿತಿಯನ್ನ ನಾವು ಕೊಟ್ಟಿವಿ. ಇದ್ರ ಪ್ರಕಾರ ನೀವು ಅದನ್ನ ಅಳವಡಿಸ್ಕೊಳ್ತಿರೋ ಇಲ್ಲೋ ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಮುಂದಾಗೋ ಉಗ್ರ ಹೋರಾಟಗಳನ್ನ ನಾವು ಮಾಡೋದಂತೂ ಸತ್ಯ ಇದು.
ಗಾರ್ಡನ್ ವಿಚಾರ ಮುಗೀತು. ಈಗ ವಾಣಿಜ್ಯ ಮಳಿಗೆಗಳದಾವಲ್ಲಿ ಹನ್ನೆರಡು. ಆ ವಾಣಿಜ್ಯ ಮಳಿಗೆ ಎಷ್ಟರ ಮಟ್ಟಿಗೆ ನಮಗೆ ಮಾಹಿತಿ ಕೊಟ್ಟಾರ ಅವರು. ಅದು ಇಲ್ರಿ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಿದ್ದಾಗ ಆ ಏನೋ ಹರಾಜು ಆಗ್ಯಾವ ಬಿಟ್ಟಾವ ಗೊತ್ತಿಲ್ಲ. ನಾವು ಅಂಕ್ರಿ ಸದ್ಯಕ್ಕೆ ಮೂರು ಸಾವಿರ ರೂಪಾಯಿ ತೊಗೊಳಕತ್ತೀವಿ. ಆ, ನಾವು ಮಾಹಿತಿ ಕೇಳಿದ್ರೆ ಅದ್ರ ಬಗ್ಗೆ ಯಾವುದೇ ದಾಖಲೆಗಳು ಇಲ್ರಿ, ನಮ್ಗೆ ಹರಾಜು ಆದದ ಬಗ್ಗೆ, ಆ ಠೇವಣಿ ಇಟ್ಟದ ಬಗ್ಗೆ ನಮ್ಗೆ ಏನು ಮಾಹಿತಿ ಇಲ್ಲ ಅಂತಂದು ಹಾರಿಕೆ ಉತ್ತರ ಕೊಡತ್ತಾರ ಅವರು. ಹೊಳ್ಳಿ ಮಾಹಿತಿನೂ ಕೊಟ್ಟಿದ್ದಾರೆ ನನಗೆ. ಈ ಮಾಹಿತಿ ನಾನು ಡಿ ಸಿ ಅವರಿಗೆ ಕಂಪ್ಲೇಂಟ್ ಮಾಡ್ತೀನಿ. ನೋಡ್ರಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳೇ, ನಾವು ಅಂಕರು ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನ ಸುಮ್ಮನೆ ಕೈ ಬಿಡೋದಲ್ಲ. ಸಾರ್ವಜನಿಕರ ಜೊತೆನೂ ಎಲ್ಲರಿಗೂ ಹೇಳಿ ಅಮೀನ್ಗಡದೊಳಗ ಆ ಸಾರ್ವಜನಿಕರಿಗೆ ಹೇಳಿ ಅವ್ರನ್ನೂ ಕೂಡ ಕರ್ಕೊಂಡ್ಬಂದು ಪಟ್ಟಣ ಪಂಚಾಯತಿ ಮುಂದ ನಾವು ಧರಣಿ ಸತ್ಯಾಗ್ರಹ ಮಾಡೋದಂಕರು ಖಚಿತ. ಈಗ ನೀವು ಹದಿನೈದು ಹದಿನಾರು ವರ್ಷದಿಂದ ವಾಣಿಜ್ಯ ಮಳಿಗೆಗಳ ಮೂರು ಸಾವಿರ ರೂಪಾಯಿ ತಗೊಳಕತ್ತೀರಿ. ಆ ರೊಕ್ಕ ಎಲ್ಲಿ ಹೊತ್ತು ಕೇಳ್ರಿ, ಹೇಳ್ರಿ ನೀವು. ನಾವು ಬಿಡೋದಿಲ್ಲ ಇದನ್ನ, ಇಷ್ಟಕ್ಕೆ ಬಿಡೋದಿಲ್ಲ. ನಿಮ್ಗ ಮಾಹಿತಿ ಕೊಟ್ಟಿವಿ, ನಾವು ಕುಂತೀವಿ ಅಂತ ನೀವು ತಿಳ್ಕೊಂಡ್ರಿ. ಆದ್ರೆ ಮಾಹಿತಿ ತಗೊಂಡ ಉದ್ದೇಶ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಕ ತಗೊಂಡಿವಿ. ಎಚ್ಚರಿಕೆ ಇರಲಿ, ಮುಂದೆ ಮಾತ್ರ ನಾವು ಪ್ರತಿಭಟನೆ ಮಾಡೋದು ಖಚಿತ. ಈ ಏನೈತಿ ಗಾರ್ಡನ್ಗಳ ಮೂವತ್ತೆರಡು ಗಾರ್ಡನ್ಗಳು ಸಾರ್ವಜನಿಕರ ಆಸ್ತಿ ಅದು. ಆ ಸಾರ್ವಜನಿಕರಿಗೆ ನೀವು ಬಿಟ್ಟುಕೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಎಚ್ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ, ಇದು ಖಚಿತ.